ನಮಸ್ತೆ.
ಮಹಾಲಕ್ಷ್ಮಿ ಬೆಂಗಳೂರಲ್ಲಿ ರಾಜ್ಕುಮಾರ್ ಸಭಾಂಗಣದಲ್ಲಿ ನಮ್ಮ ಮಲೆನಾಡ ಸಂಸ್ಕೃತಿ ಎದ್ದು ಕಾಣಿಸ್ತಾ ಇದೆ. ಒಂದು ಮಲೆನಾಡ ಭಾಷೆ, ಮಲೆನಾಡ ಸಂಸ್ಕೃತಿ, ಈ ಒಂದು ಕಾರ್ಯಕ್ರಮದ ಬಗ್ಗೆ, ಒಂದು ಸಾಧಕರ ಬಗ್ಗೆ ಹೇಳಿ ಸರ್.
ಸರ್, ನಮ್ಮ ಮಲೆನಾಡು ಅಂದ್ರೆ ಎಲ್ಲ ಕಷ್ಟಪಟ್ಟು ಜೀವನ ಮಾಡಿ, ಕಷ್ಟಪಟ್ಟು ಓದ್ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಬರ್ತಾರೆ. ಓಕೆ, ಇಲ್ಲಿ ತುಂಬಾ ಸ್ಟ್ರಗಲ್ ಆಗಿ ಜಾಬ್ ಹುಡ್ಕೋತಾರೆ, ಆ ತರದೆಲ್ಲ. ಮತ್ತೊಂದು ಉದ್ಯಮ ಕ್ಷೇತ್ರ, ಬೇರೆ ಬೇರೆ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಕಷ್ಟ ಅನ್ನೋದು ಸಣ್ಣಲ್ಲಿಂದನೂ ಗೊತ್ತಿರುತ್ತೆ ಆಕ್ಚುಲಿ. ಓಕೆ, ಇದು ಹೊಸ್ತಲ್ಲ. ಬಟ್ ಇಲ್ಲಿ ಎಲ್ಲರೂ ಸೇರಿ ಆ, ವರ್ಷಕ್ಕೆ ಒಂದ್ಸಲ ಅಥವಾ ಎರಡ್ ಸಲ ನಾವು ಕ್ರೀಡಾ ಕ್ರೀಡಾಕೂಟದಲ್ಲೂ ಭಾಗವಹಿಸ್ತೀವಿ ಆಕ್ಚುಲಿ. ಹಾಗೆ ಈಗ ಮಲೆನಾಡು ಪ್ರಶಸ್ತಿ ಯಾರ್ಯಾರು ಸಾಧನೆ ಸಾಧಕರು ಇರ್ತಾರಲ್ವಾ, ಅವರಿಗೆ ಇಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ತುಂಬಾ ಖುಷಿ ವಿಷಯ. ಹಾಗೆ ಎಲ್ಲರೂ ಮಲೆನಾಡವ್ರು ಸೇರ್ತೀವಿ, ಯಾವಾಗ್ಲೂ ಸೇರಿರಲ್ಲ, ಈ ಟೈಮಲ್ಲಿ ಸೇರ್ತೀವಿ. ಹಾಗೂ ಇದರ ಒಂದು ನಿರ್ದೇಶಕರು ಅಥವಾ ತುಂಬಾ ಉತ್ತಮವಾಗಿ ನಡೆಸ್ತಾ ಇದ್ದಾರೆ. ಹಾಗೆ ಮುಂದುವರಿ ಮುಂದುವರಿಲಿ ಹಾಗೂ ನಮ್ ಸಪೋರ್ಟ್ ಯಾವಾಗ್ಲೂ ಇರುತ್ತೆ. ಹಾಗೂ ಆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಷ್ಟೇ. ಮಲೆನಾಡಿಗರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಒಳ್ಳೆ ಕಾಲ ಕಾಲಕ್ಕೂ ಕರೆಕ್ಟ್ ಆಗಿ ಮಳೆ ಬೆಳೆ ಎಲ್ಲ ಆಗ್ಲಿ. ಅಲ್ಲಿ ಚೆನ್ನಾಗಿದ್ರೆ ನಾವಿಲ್ಲಿ ಬೆಂಗಳೂರು ಚೆನ್ನಾಗಿರ್ತೀವಿ.
ಸರ್, ನೀವು ಬಹಳಷ್ಟು ಕಾರ್ಯಕ್ರಮಗಳು ಗಮನಿಸ್ಕೊಂಡ್ ಬಂದಿದ್ದೀರಾ. ನೋಡಿ, ಒಂದು ಐವತ್ತು ವರ್ಷದ ಮೇಲ್ಪಟ್ಟವರೇ ಬಹಳಷ್ಟು ಜನ ಬಂದಿರ್ತಾರೆ. ಇಲ್ಲಿ ನೋಡಿ, ಈ ಒಂದು ಮಲೆನಾಡು ಸಂಸ್ಕೃತಿಯಲ್ಲಿ ಕಾರ್ಯಕ್ರಮದಲ್ಲಿ ಕಣ್ಣು ಮುಂದೆ ಎದ್ದು ಕಾಣಿಸ್ತಾ ಇದೆ. ನೋಡಿ, ನಾನು ನಿಮ್ಮ ಬೈಕ್ ತಗೊಂಡ ನಿಮ್ಮ ಹತ್ರ ನ್ಯೂಸ್ ಮಾಡ್ತಾ ಇದ್ದೀನಿ.
ಹೌದು.
ಒಂದು ಯುವಕರು, ಯುವತಿಯರು, ಯಂಗ್ಸ್ಟರ್ಸ್ ಏನಂತ ಬ- ಬಂದಿದಾರೋ, ಬಹಳಷ್ಟು ಜನ ಸೇರಿ ಬಹಳ ಖುಷಿ ಪಡ್ತಾ ಇದ್ದಾರೆ.
ಹೌದು.
ಒಂದು ಯುವ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇವಾಗ ಯುವ ಜನತೆಗೆ ಅಂದ್ರೆ, ಇವಾಗ ಸಿಟಿ ಲೈಫ್ ಕೆಲವರಿಗೆ ಆಲ್ರೆಡಿ ಬೋರ್ ಆಗ್ತಿರುತ್ತೆ. ಆಲ್ರೆಡಿ ಒಂದು ಫಾರ್ಟಿ ಫೈವ್ ಅಬೋ ಇರೋರು, ಇಲ್ಲಿ ಸೆಟಲ್ ಆದವರು ಕೂಡ ಹೋಗಿ ಮಲ್ನಾಡಲ್ಲಿ ಆರಾಮಾಗಿ ಮತ್ತೆ ಅಲ್ಲೇ ಲೈಫ್ ಜೀವನ ನೆಕ್ಸ್ಟ್ ಉಳಿದಿರುವಂತ ಜೀವನ ನಡೆಸೋಣ ಅಂತ ಟ್ರೈ ಮಾಡ್ತಾ ಇರ್ತಾರೆ. ಸೊ ಇವಾಗ ಯುವಕರು ಕೂಡ ಅದೇ ಮೈಂಡ್ ಮೈಂಡ್ ಸೆಟ್ ಅಲ್ಲಿ ಆಲ್ರೆಡಿ ಅವರಿಗೆ ಇದಾಗಿರುತ್ತೆ. ಅಂದ್ರೆ ತುಂಬಾ ಅವರು ಇಲ್ಲಿ ಒಂದು ವೆದರ್ ಆಗಿರ್ಬೋದು, ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಿರಲ್ಲ. ಫುಡ್ ಆಗಿರ್ಬೋದು, ಅವ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಿರಲ್ಲ. ಅದಕ್ಕೆ ಅವರು ಮಲ್ನಾಡು ಆಲ್ವೇಸ್ ಗುಡ್ ಅಂತ ಹೇಳಿ ಅಲ್ಲೇ ಹೋಗಿ ಸೆಟ್ಲ್ ಆಗ್ತಿದ್ದಾರೆ. ಹಾಗೆ ಎಲ್ಲರೂ ಒಂದು ಒಳ್ಳೆ ರೀತಿಲಿ ಒಂದೇನೋ ಒಂದು ಅಚೀವ್ ಮಾಡ್ಬೇಕಂತಾನೆ ಊರಿಂದ ಬಂದಿರ್ತಾರೆ. ಇಲ್ಲಿ ಅವರಿಗೆ ಪ್ರಾಪರ್ ಒಂದು ಒಳ್ಳೆ ರೀತಿಲಿ ಅವರಿಗೆ ಜಾಬ್ ಆಗಿರ್ಬೋದು ಅಥವಾ ಯಾರಾದ್ರೂ ಒಂದು ಸಪೋರ್ಟ್, ಯಾರು ಕೈ ಹಿಡಿದ್ರೆ definitely they will achieve more things.
ಆ, ನೋಡಿ, ಸಂಗೀತ ಕ್ಷೇತ್ರದಲ್ಲಿ ಬಿ ಕೆ ಸುಮಿತ್ರಾ ಮೇಡಮ್ ಅವರನ್ನು, ಅವರೊಂಥರ ಸಾಗರ ಇದ್ದಂಗೆ. ಮತ್ತೆ ಕೃಷಿ ಕ್ಷೇತ್ರದಲ್ಲಿ, ಬಹಳಷ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡಿದೀರಾ. ಅವ್ರಿಗೂ ಬಹಳ ಸಂತೋಷ ಆಗಿದೆ. ಆ ಸಾಧಕರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸಾಧಕರು ಆಲ್ವೇಸ್ ಸಾಧಕರೇ, ಆಯ್ತಾ? ಅವ್ರು ಯಾವತ್ತೂ ಕೂಡ ಅವ್ರವ್ರ ಫೀಲ್ಡ್ ಅಲ್ಲಿ ಅವ್ರವ್ರ ಸಾಧಕರೇ. ಈಗ ಎಕ್ಸಾಮ್ ನಾನು ಈಗ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ, ಎಚ್ ಆರ್ ಆಗಿ ಕೆಲಸ ಮಾಡ್ತೀನಿ, ಎಚ್ ಆರ್ ಮ್ಯಾನೇಜರ್ ಆಗಿ. ಸೊ ನಮ್ದು ಏನಂದ್ರೆ ನಾವು ಇನ್ನೊಬ್ರಿಗೆ ಜಾಬ್ ಕೊಡ್ಸೋದು ಅಥವಾ ಅದ್ರಲ್ಲಿ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಹಾಗೆ ಏನು ಕೃಷಿಕರಲ್ಲಿ ನಾನು ಒಂದು ಒಳ್ಳೆ ಬೆಳೆ ಬೆಳೆದ್ರೆ ಇನ್ನೊಬ್ರಿಗೆ ಅದು ಹೆಲ್ಪ್ ಆಗುತ್ತೆ, ಅಥವಾ ಇನ್ನೊಬ್ರಿಗೆ ಏನೋ ಒಂದ್ ಸಮಥಿಂಗ್ ಯಾರ ನನ್ನಿಂದ ಯಾರೋ ಇನ್ನೊಬ್ಬ ಮೋಟಿವೇಟ್ ಆಗ್ತಾನೆ, ಆತರ. ಅದು ಎಲ್ಲ ಎಲ್ಲ ಸಾಧನೆಯಲ್ಲೂ ಒಬ್ಬೊಬ್ರದ್ದು ಒಂದೊಂದು ಸಾಧನೆ ಇರುತ್ತೆ ಸರ್. ಯಾರು ನಾವು ಬ- ಇದು ಡಿಗ್ರೇಡ್ ಮಾಡಕ್ಕಾಗಲ್ಲ. ಸೊ ಎಲ್ಲರೂ ಅವರವರ ಕ್ಷೇತ್ರದಲ್ಲಿ ಅವ್ರವ್ರ ಸಾಧನೆ ಮಾಡಿರ್ತಾರೆ, ಅಷ್ಟೇ ಹೇಳ್ತೀನಿ ಸರ್.
ಸೊ ನಿಮ್ಮ ಹೆಸರು, ನಿಮ್ಮ ತಮ್ಮ ಕ್ಷೇತ್ರ ನಿಮ್ಮ ನಿಮ್ದು ಯಾವಿದೆ?
ಎಲ್ಲ ಕ್ಷೇತ್ರ. ನಮ್ದು ಅಭಿಲಾಷ್ ಅಂತ, ನಾವು ಬಾಳೆಹೊನ್ನೂರು.
ಎರಡು ನಿಮಿಷ ರೆಸ್ಟ್ ಮಾಡು. ಅಲ್ಲಿಂದ ಬಂದಿರ್ತೀಯ ಬಸ್ಸಲ್ಲಿ, ಅರ್ಥ ಆಯ್ತಾ? ಬಸ್ಸಲ್ಲಿ ಬಂದ ಏನ್ರ ಬಂದೆ?
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಸಹೃದಯ ಮನಸ್ಸುಗಳಿಗೆ ನನ್ನ ನಮನಗಳು. ನಾನು ಮಾತಾಡೋಕೆ ಮುಂಚೆನೆ ಅಮ್ಮ ಅಲ್ಲಿಂದ ಕೈ ತೋರಿಸ್ತಾ ಇದ್ದಾರೆ, ಏನು ಜಾಸ್ತಿ ಮಾತಾಡಬೇಡ ಅಂತ. ಮಲೆನಾಡ ಕೋಗಿಲೆ ಅಂದ್ರೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಮೊದಲಿಗೆ ಮೂಡುವಂತಹ ಹೆಸರೇ ಟಿ ಕೆ ಸುಮಿತ್ರಾ ಅವ್ರ ಹೆಸರು. ಆ ಒಂದು ಮಲೆನಾಡಿನ ಹೆಸರನ್ನ ಅಷ್ಟೇ ಅಲ್ಲದೆ ಸಂಗೀತದ.